ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತಾರೆ. ಆದ್ರೆ ಆತ ಮದುವೆ ಆಗೋದಕ್ಕಾಗಿ ಲಕ್ಷ ಲಕ್ಷ ಹಣ ಕೊಟ್ಟಿದ್ದ. ಹೆಣ್ಣು ಕೊಡ್ತಾರೆ ಅಂತ ಮಾವನ ಮನೆಯವರನ್ನ ನಂಬಿದ್ದ. ಆದ್ರೆ ಆತನ ಲೆಕ್ಕಾಚಾರ ಉಲ್ಟಾ ಆಗಿದೆ. ಹೆಣ್ಣು ಇಲ್ಲದೆ ಹಣವನ್ನು ಕಳ್ಕೊಂಡು ಆತ ಕಂಗಾಲಾಗಿದ್ದಾನೆ.
ಪ್ರೇಮ ಕತೆ ಅಲ್ಲಲ್ಲ, ಈತನದ್ದು ಬರೀ ವ್ಯಥೆ. ಯಾಕಂದ್ರೆ ಹುಡುಗಿ ನೋಡಿ ಮರಳಾಗಿದ್ದ, ಆಕೆಯ ಮನೆಯವರ ಮಾತಿಗೆ ಯಾಮಾರಿದ್ದ, ಮದುವೆಗೂ ಮೊದಲೇ ಮನೆ ಅಳಿಯನಂತೆ ಲಕ್ಷ ಲಕ್ಷ ಹಣ ಕೊಟ್ಟವನು ಈಗ ಅಕ್ಷರಶಃ ಬೀದಿಯಲ್ಲಿ ನಿಂತಿದ್ದಾನೆ. ದಿಕ್ಕೆಟ್ಟವನಂತೆ ಹೆಜ್ಜೆ ಹಾಕ್ತಿರುವ ಈತ ಅಶೋಕ್, ಮೈಸೂರು ಜಿಲ್ಲೆ ಹುಣಸೂರಿನ ಮನುಗನಹಳ್ಳಿ ನಿವಾಸಿ. ಅದೇ ಗ್ರಾಮದ ವೆಂಕಟೇಶ್ ಅನ್ನೋರ ಮಗಳನ್ನ ಅಶೋಕ್ ಪ್ರೀತಿಸಿದ್ದ. ಇಬ್ಬರ ಮನೆಯವರಿಗೂ ಇದು ಗೊತ್ತಾಗಿ ಮದುವೆಗೆ ನಿಶ್ಚಯಿಸಿದ್ರು. ಈ ವೇಳೆ ಯುವತಿ ತಂದೆ ಅಶೋಕ್ ಬಳಿ ಶುಂಠಿ ಬೆಳೆಯಲು ಇಪ್ಪತ್ತೈದು ಲಕ್ಷ ಹಣ ಪಡೆದಿದ್ರಂತೆ. ಬ್ಯಾಂಕ್ ಮೂಲಕವೇ ಅಶೋಕ್ ಹಣ ವರ್ಗಾವಣೆ ಮಾಡಿದ್ದಾನೆ. ಬರುಬರುತ್ತಾ ಯುವತಿ ಮನೆಯವರು ಹುಡುಗಿ ಕೊಡಲ್ಲ ಅಂತ ವರಸೆ ತೆಗೆದಿದ್ರಂತೆ. ನಂತರ ಅಡಕೆ ತೋಟ ನಾಶದ ಆರೋಪದಡಿ ಅಶೋಕ್ ವಿರುದ್ಧ ದೂರು ನೀಡಿದ್ರು. ಇದರಿಂದ ಜೈಲಿಗೂ ಹೋಗಿ ಬಂದಿರುವ ಅಶೋಕ್ ಈಗ ಯುವತಿ ಕುಟುಂಬದವರು ಮಾಡಿರುವ ಮೋಸದ ವಿರುದ್ಧ ಹುಣಸೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾನೆ.
ಈ ಥರ ಮದುವೆ ಮಾಡಿಕೊಡ್ಲಿಲ್ಲ ಅಂದ್ಬಿಟ್ಟು ಅಡಕೆ ಮರ ಕಡ್ದಿದ್ದಾನೆ ಅಂದ್ಬಿಟ್ಟು ಹುಣಸೂರು ಗ್ರಾಮಾಂತರ ಠಾಣೆಯಲ್ಲಿ ಒಂದು ಕೇಸ್ ಫೈಲ್ ಆಗಿತ್ತು. ಮದುವೆ ವಿಚಾರವಾಗಿ ಅಂದರೆ ಬಲವಂತವಾಗಿ ಬಂದು ಕೇಳ್ದ, ಹುಡುಗ ಸರಿ ಇಲ್ಲ ಅಂದ್ಬಿಟ್ಟು ಬೇಡ ಅಂದಿದ್ದಕ್ಕೋಸ್ಕರ ಅಡಕೆ ಮರ ಕಡ್ದಿದ್ದಾನೆ ಅಂತ. ಇದಕ್ಕೊಂದು ಕ್ಲಾರಿಟಿ ಕೊಡೋ ಉದ್ದೇಶ ಏನು ಅಂದರೆ ಸರ್, ನಿಜವಾಗಿ ಮೋಸ ಹೋಗಿರೋನು ನಾನು.
ನನಗೆ ಅನ್ಯಾಯ ಆಗಿದ್ರೂ ಪೊಲೀಸರು ಕ್ರಮ ಕೈಗೊಳ್ತಿಲ್ಲ ಅನ್ನೋದು ಅಶೋಕ್ ವಾದ. ನನಗೆ ಹಣ ಕೊಡಿಸಿ ಅಂತ ಅಂಗಲಾಚುತ್ತಿದ್ದಾನೆ. ನನಗೆ ಆದಂತೆ ಬೇರೆ ಹುಡುಗರಿಗೂ ಅನ್ಯಾಯ ಆಗಬಾರದು ಅಂತಿದ್ದಾನೆ.
ನನ್ನಂಥ ಎಷ್ಟೋ ಜನ ಯುವಕರು ಇದೇ ಥರ ಪ್ರಾಬ್ಲಮ್ ಕಷ್ಟಗಳು ಅನುಭವಿಸ್ತಾ ಇದ್ದಾರೆ. ಏನು ಅಂದರೆ ಈ ಥರ ಮದುವೆ ಮಾಡ್ಕೊಡ್ತೀನಿ, ಇಡೀ ಕುಟುಂಬ ಸೇರಿ ಅವ್ರ ಹತ್ರ ದುಡ್ಡು ಕಿತ್ಕೊಳ್ಳೋದು.
ಇನ್ನು ಯುವತಿ ಮನೆಯವರು ಇದೆಲ್ಲ ಮುಗಿದು ಹೋದ ವಿಚಾರ ಅಂತಿದ್ದಾರೆ. ಹಣ, ಮದುವೆ ವಿಷಯ ಸೇರಿ ಎಲ್ಲವೂ ಇತ್ಯರ್ಥವಾಗಿದೆ, ನಮ್ಮ ತಂಟೆಗೆ ಬರಲ್ಲ ಅಂತ ಮುಚ್ಚಳಿಕೆಯನ್ನು ಬರೆದು ಕೊಟ್ಟಿದ್ದಾನೆ ಅಂತಾರೆ. ಏನೇ ಹೇಳಿ ಯುವತಿ ಜೊತೆ ಪ್ರೀತಿ ಅಂತ ಸುತ್ತಾಡ್ತಿದ್ದ, ಮದುವೆ ಕನಸನ್ನು ಕಂಡಿದ್ದ, ಬಳಿಕ ಲಕ್ಷ ಲಕ್ಷ ಹಣ ಕೊಟ್ಟವನು ಈಗ ಕಂಗಾಲಾಗಿದ್ದಾನೆ. Dilip Chowdahalli, T V nine, Mysuru.